ಶಂಕರ್, ಸವಿತಾ, ಏನಿದು ನಿಮ್ಮ ಕೆಟ್ಟ ವರ್ತನೆ?
ಕೆಟ್ಟ ವರ್ತನೆ ಅಲ್ಲಪ್ಪ, ಶುಭವಾರ್ತೆ. ಏಕೆ ನಾವಿಬ್ಬರು ಸೇರಿರೋದು ನಿನಗೆ ಸರಿ ಅನ್ನಿಸ್ಲಿಲ್ಲವೇ ಏನೋ? ಹಾಗೆ ಏನಾದರೂ ಇದ್ದರೆ ಕಂಡರು ಕಾಣುವುದರ ಹಾಗೆ ಒಳಗಡೆ ಹೋಗಿ ಬಿಡುವಪ್ಪ.
ಶಂಕರ್, ಯಾರು ಮುಂದೆ ನಿಂತು ಮಾತಾಡುತ್ತಿರುವ ಎಂಬುದು ಕಣ್ಣು ಬಿಟ್ಟು ನೋಡು.
ಗೊತ್ತು, ನೀನೇನು ಹಸಿದು ಬಂದು ಹುಲಿನೂ ಅಲ್ಲ, ಮದ ಬಂದ ಗಜಾನೂ ಅಲ್ಲ ಅಂತ. ನೀನು ನನ್ನ ತಂದೆ ಅನ್ನೋದು ನನಗೆ ಗೊತ್ತಪ್ಪ. ನೀನಿಲ್ಲದೆ ಬೇರೆ ಯಾರಾದ್ರೂ ಈ ಜಾಗದಲ್ಲಿ ಇದ್ದರೆ ಕೆನ್ನೆಗೆ ಎರಡು ಕೊಟ್ಟು ಕಳಿಸುತ್ತಿದೆ.
ಹೆತ್ತ ತಂದೆಗೆ ಬಾಯಿಗೆ ಬಂದ ಹಾಗೆ ಬಗಳುವೇನು? ಹೀಗೆ ಮಾತಾಡುತ್ತಿರುವುದು ನೀನಲ್ಲ, ನಿನ್ನ ತಲೆಯಲ್ಲಿರುವ ನಶೆ ಅದು ಮಾತಾಡುತ್ತಿದೆ. ಸವಿತಾ, ನಿನಗಾದರೂ ತಿಳಿಯಬಾರದೆ ಇವನ್ಯಾರೆಂಬುವುದು?
ಮಾವ, ನಾನು ಯಾವ ತಪ್ಪನ್ನು ಮಾಡಿಲ್ಲ. ನೀವು ಎಲ್ಲೋ ತಪ್ಪು ತಿಳ್ಕೊಂಡಿರ್ಬೇಕು.
ನೀವಿಬ್ಬರು ಕೂಡಿ ನಿಂತಿರುವುದು ಮಾತಾಡಲು. ಮುಚ್ಚು ಬಾಯಿ ನಾಯಿಗಳೇ, ನೀವಿಬ್ಬರು ಒಳ್ಳೆಯವರು. ನೀವಾದರೂ ನನ್ನ ಮನೆಯ ಮರ್ಯಾದೆ ಕಾಪಾಡುತ್ತೀರಂತ ತಿಳಿದಿದ್ದರೆ ನೀವು ನನ್ನ ಮನೆಯ ಮರ್ಯಾದೆ ಹಾಳು ಮಾಡಲು ಹೊರಟಿರುವಿರಾ? ಶಂಕರ್, ನೀನು ತಿಳಿದವನು, ಇಂಥ ಕೆಟ್ಟ ಕಾರ್ಯಕ್ಕೆ ಕೈ ಹಾಕಬೇಡ. ಬೇಕೆಂದರೆ ನಿನಗೆ ಇನ್ನೊಂದು ಮದುವೆ ಮಾಡುವೆ.
ಯಾರಿಗೆ ಬೇಕಾಗಿದೆ ಹಾಳು ಮದುವೆ? ನೋಡು, ನನಗೆ ನಿನ್ನೆಂದಿಗೂ ಮಾತನಾಡಲು ಇಷ್ಟ ಇಲ್ಲ. ಅದಕ್ಕೆ ನೀನು ಒಳಗಡೆ ಹೋದ್ರೆ ಸರಿ, ಇಲ್ಲ ನನಗೆ ಕೋಪ ಬಂದರೆ ಮುಂದೆ ಏನಾಗುತ್ತದೆ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ ನೋಡು.
ಮಾವ, ನೀವು ಸುಮ್ಮನೆ ನಮ್ಮ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ರಿ. ನಾವಂತ ತಪ್ಪು ಯಾವುದನ್ನು ನಾವು ಮಾಡ್ಲಿಲ್ಲ.
ನೀನ್ಯಾಕೆ ಹೋಗುವೆ? ಸಮಯ ಬಂದಾಗ ಯಾರು ಹೋಗಬೇಕು ಅವರು ಹೋಗೇ ಹೋಗುತ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗ ಮಾತ್ರ ತಂದೆ ತಾಯಿ, ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಬೀಸುವ ಬಿರುಗಾಳಿ ಇದ್ದ ಹಾಗೆ ಅವರನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಶಂಕರ್, ನಾನಂತೂ ಒಳಗಡೆ ಹೋಗುವೆ. ಈ ಮನೆಯ ಮಾನ ನನ್ನ ಪ್ರಾಣ ಎಲ್ಲವೂ ನಿನ್ನ ಕೈಯಲ್ಲಿದೆ. ಯಾವುದು ಸುಣ್ಣ, ಯಾವುದು ಬಣ್ಣ.
ಆ ಪ್ರಭುಲಿಂಗೇಶ್ವರನಿಗೆ ಗೊತ್ತು.
ಬಾಬಾ, ಮಾವನವರಿಗೆ ನಮ್ಮ ವಿಷಯ ಎಲ್ಲ ಗೊತ್ತಾಯ್ತು ಅಂತ ಕಾಣುತ್ತೆ. ಮುಂದೇನ್ ಮಾಡೋದು?
ಸವಿತಾ, ನಾನಿರೋವರೆಗೂ ನೀನಾಕೆ ಹೆದರುವೆ? ಬಾ, ಒಳಗಡೆ ಹೋಗೋಣ.
ಸರಿ.